ವಿಧಾನಸೌಧದಲ್ಲೇ ಸ್ಲೀಪಿಂಗ್, ವಿಧಾನಸೌಧದ ಮುಂದೆಯೇ ವಾಕಿಂಗ್. ವಿಧಾನಸೌಧದ ಆವರಣದಲ್ಲೇ ಬೆಳ್ಳಂಬೆಳಗ್ಗೆ ವಿಪಕ್ಷ ಸದಸ್ಯರು ವಾಕಿಂಗ್ ಶುರು ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದಾರೆ ಬಿಜೆಪಿ ಜೆಡಿಎಸ್ನ ನಾಯಕರು. ಬೆಳಗ್ಗೆ ಎದ್ದು ವಿಧಾನಸೌಧದ ಎದುರೇ ಶಾಸಕರು ವಾಯು ವಿಹಾರವನ್ನ ಶುರು ಮಾಡಿಕೊಂಡಿದ್ದಾರೆ. ಟಿ ಶರ್ಟ್ ಹಾಗೆ ನೈಟ್ ಪ್ಯಾಂಟ್ ನಲ್ಲೇ ಸೂರ್ಯ ನಮಸ್ಕಾರ. ವಿಧಾನಸೌಧದ ಸುತ್ತಲೂ ಜಾಗಿಂಗ್ ಮಾಡಿ ಮುಂಜಾನೆ ಕಸರತ್ತು ಮಾಡ್ತಾ ಇದ್ದಾರೆ. ವಿಧಾನಸೌಧದ ಆವರಣದಲ್ಲೇ ಪುಷಪ್ ಹಾಗೆ ಎಕ್ಸಸೈಸ್ ವ್ಯಾಯಾಮ ಶುರು ಮಾಡಿಕೊಂಡಿದ್ದಾರೆ. ಮುಂಜಾನೆ ಚಳಿ ನಡುವೆಯೂ ಕೂಡ ಬೆವರು ಇಳಿಸೋಕೆ ವಿಪಕ್ಷ ಶಾಸಕರು ಈಗ ಸಜ್ಜಾಗಿದ್ದಾರೆ. ಸದನದಲ್ಲೇ ಬಿಜೆಪಿ ಜೆಡಿಎಸ್ ಅಹೋರಾತ್ರಿ ಧರಣಿಯ ಮೂಲಕ ಹೋರಾಟ ಮಾಡೋ ಮೂಲಕ ವಿಧಾನಸೌಧದಲ್ಲೇ ಮಲಗಿದ್ದಾರೆ. ವಿಧಾನಸೌಧದ ಮುಂದೆಯೇ ವಾಕಿಂಗ್ ಮಾಡ್ತಾ ಬೆಳಗ್ಗೆ ಮುಂಜಾನೆ ಚಳಿ ನಡುವೆಯೂ ಕೂಡ ಬೆವರ್ತಾ ಇದ್ದಾರೆ. ವಿಧಾನಸೌಧದ ಆವರಣದಲ್ಲೇ ಬೆಳಗ್ಗೆ ವಿಪಕ್ಷ ಸದಸ್ಯರು ವಾಕಿಂಗ್ ಅನ್ನ ಮಾಡಿದ್ದಾರೆ. ನೀವು ಗಮನಿಸ್ತಾ ಇರ್ಬೋದು, ಸರ್ಕಾರದ ವಿರುದ್ಧ ಈಗ ಅಹೋರಾತ್ರಿ ಧರಣಿಯನ್ನ ಬಿಜೆಪಿ ಜೆಡಿಎಸ್ ಶಾಸಕರು ನಡೆಸ್ತಾ ಇದ್ದಾರೆ. ಬೆಳಗ್ಗೆ ಎದ್ದು, ಬೆಳ್ಳಂಬೆಳಗ್ಗೆಯೇ ಎದ್ದು ವಿಧಾನಸೌಧದ ಎದುರೇ ಶಾಸಕರುಗಳು ವಾಯು ವಿಹಾರವನ್ನ ಶುರು ಮಾಡಿಕೊಂಡಿದ್ದಾರೆ. ಟಿ ಶರ್ಟ್ ನೈಟ್ ಪ್ಯಾಂಟ್ ನಲ್ಲೇ ಸೂರ್ಯ ನಮಸ್ಕಾರ, ಜಾಗಿಂಗ್, ವಾಕಿಂಗ್, ಎಕ್ಸಸೈಸ್, ಪುಷಪ್ಸ್ ನೆಲ್ಲ ಮಾಡ್ತಾ ಇದ್ದಾರೆ. ವಿಧಾನಸೌಧದ ಸುತ್ತಲೂ ಕೂಡ ಜಾಗಿಂಗ್ ಮಾಡಿ ಕಸರತ್ತು ನಡೆಸ್ತಾ ಇದ್ದಾರೆ. ವಿಧಾನಸೌಧದ ಆವರಣದಲ್ಲೇ ಪುಷಪ್ಸ್ ಹಾಗೆ ಎಕ್ಸಸೈಸ್ ಅನ್ನ ಮಾಡ್ತಾ ಇರೋ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಮುಂಜಾನೆಯ ಚಳಿ ನಡುವೆಯೂ ಕೂಡ ವಿಪಕ್ಷ ಶಾಸಕರು ಬೆವರ್ತಾ ಇದ್ದಾರೆ ಎಕ್ಸಸೈಸ್ ಮಾಡೋ ಮೂಲಕ. ಸೌಧದಲ್ಲೇ ಈಗ ಮಲಗಿದ್ರು, ಈಗ ಅದರ ಸೌಧದ ಮುಂದೆಯೇ ಕೂಡ ಈಗ ವಾಕಿಂಗ್ ಮಾಡ್ತಾ ಇದ್ದಾರೆ. ವಿಧಾನಸೌಧದ ಆವರಣದಲ್ಲೇ ಬೆಳ್ಳಂ ಬೆಳಗ್ಗೆ ವಿಪಕ್ಷ ಸದಸ್ಯರು ವಾಕಿಂಗ್ ಅನ್ನ ಶುರು ಮಾಡ್ಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಈಗ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಪಟ್ಟು ಹಿಡಿದಿದ್ದಾರೆ. ಹಾಗೆ ವಾಲ್ಮೀಕಿ ಮೂಡ ಹಗರಣ ಕೇಸ್ ಏನಿದೆ ಅದು ಸಿಬಿಐಗೆ ವಹಿಸಬೇಕು, ತನಿಖೆ ಆಗ್ಬೇಕು ಅಂತ ರಾತ್ರೋರಾತ್ರಿಯಿಂದ ಶುರು ಮಾಡ್ಕೊಂಡಿದ್ದಾರೆ ಹೋರಾಟ. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಬಿಜೆಪಿ ಜೆಡಿಎಸ್ ಜಂಟಿ ಸಮರ ಶುರುವಾಗಿದೆ. ವಿಧಾನಸೌಧದ ಆವರಣದಲ್ಲೇ ಬೆಳ್ಳಂ ಬೆಳಗ್ಗೆ ವಿಪಕ್ಷ ಸದಸ್ಯರು ವಾಕಿಂಗ್ ಮಾಡ್ತಾ, ಎಕ್ಸಸೈಸ್ ಮಾಡ್ತಾ ಅವರ ದಿನಚರಿಯನ್ನ ಶುರು ಮಾಡಿದ್ದಾರೆ. ವಿಧಾನಸೌಧದ ಎದುರೇ, ವಿಧಾನಸೌಧದ ಆವರಣದಲ್ಲೇ ಬೆಳಗ್ಗೆ ವಿಪಕ್ಷ ಸದಸ್ಯರು ವಾಕಿಂಗ್ ಶುರು ಮಾಡಿದ್ದಾರೆ. ಬೆಳಗ್ಗೆ ಎದ್ದು ವಿಧಾನಸೌಧದ ಎದುರೇ ಶಾಸಕರು ವಾಯು ವಿಹಾರವನ್ನ ಶುರು ಮಾಡಿಕೊಂಡಿದ್ದಾರೆ. ಟಿ ಶರ್ಟ್ ನೈಟ್ ಪ್ಯಾಂಟ್ ನಲ್ಲೇ ಸೂರ್ಯ ನಮಸ್ಕಾರ, ಎಕ್ಸಸೈಸ್, ಜಾಗಿಂಗ್, ವಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ. ವಿಧಾನಸೌಧದ ಸುತ್ತಲೂ ಕೂಡ ಜಾಗಿಂಗ್ ಮಾಡಿ ಮುಂಜಾನೆ ಕಸರತ್ತು ಮಾಡ್ತಾ ಇದ್ದಾರೆ.
ಸದನದಲ್ಲೇ ಬಿಜೆಪಿ ಜೆಡಿಎಸ್ ಅವರು ಅಹೋರಾತ್ರಿ ಧರಣಿಯನ್ನ ಶುರು ಮಾಡಿಕೊಂಡಿದ್ದಾರೆ. ಇಂದು ವಿಧಾನಸಭೆಯಲ್ಲಿ ವಿಧಾನಸೌಧದಲ್ಲೇ ಮಲಗಿದ್ದು ವಿಧಾನಸೌಧದ ಮುಂದೆಯೇ ವಾಕಿಂಗ್ ಶುರು ಮಾಡಿದ್ದಾರೆ ಬಿಜೆಪಿ ಹಾಗೂ ಜೆಡಿಎಸ್ನ ಶಾಸಕರುಗಳು. ವಾಲ್ಮೀಕಿ ಮೂಡ ಹಗರಣ ಸಂಬಂಧ ಸಿಬಿಐಗೆ ವಹಿಸುವಂತೆ ಪಟ್ಟು ಹಿಡಿದು ಕೂತಿದ್ದಾರೆ. ಈಗ ಅದರ ಮೇಲೆ ಅಹೋರಾತ್ರಿ ಹೋರಾಟವನ್ನ ಶುರು ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದಾರೆ ಬಿಜೆಪಿ ಹಾಗೂ ಜೆಡಿಎಸ್ನ ಶಾಸಕರುಗಳು.
ಇಲ್ಲಿ ಅವರು ಬಂದ್ಬಿಡ್ಲಿ ಸರ್.
ಬೆಳಗ್ಗೆ ಎದ್ದು ವಿಧಾನಸೌಧದ ಎದುರೇ ಈಗ ಶಾಸಕರುಗಳು ವಾಯು ವಿಹಾರವನ್ನ ಶುರು ಮಾಡಿದ್ದಾರೆ.
ಕೇಶವ್ ಸರ್ ಬನ್ನಿ.
ವ್ಯಾಯಾಮ ಮಾಡ್ತಾ ಹಾಗೆ ಬೆಳಗ್ಗೆ ಎದ್ದು ವಿಧಾನಸೌಧದ ಎದುರೇ ವಾಯು ವಿಹಾರ ಶುರು ಮಾಡಿ ವ್ಯಾಯಾಮ ಮಾಡ್ತಾ, ಅದೇ ಟೀ ಶರ್ಟ್ ನೈಟ್ ಪ್ಯಾಂಟ್ ನಲ್ಲಿ ಸೂರ್ಯ ನಮಸ್ಕಾರ ಮಾಡ್ತಾ ಜಾಗಿಂಗ್ ಮಾಡ್ತಾ ಇದ್ದಾರೆ, ಎಕ್ಸಸೈಸ್ ಮಾಡ್ತಾ ಇದ್ದಾರೆ, ವಾಕಿಂಗ್ ಮಾಡ್ತಿದ್ದಾರೆ. ವಿಧಾನಸೌಧದ ಸುತ್ತಲೂ ಕೂಡ ಜಾಗಿಂಗ್ ಮಾಡಿ ಮುಂಜಾನೆಯೇ ಕಸರತ್ತು ಮಾಡ್ತಾ ಇದ್ದಾರೆ. ವಿಧಾನಸೌಧದ ಆವರಣದಲ್ಲೇ ಪುಷಪ್ಸ್ ಹಾಗೆ ಎಕ್ಸಸೈಸ್ ಮಾಡ್ತಾ ಇದ್ದಾರೆ. ಮುಂಜಾನೆ ಚಳಿ ನಡುವೆಯೂ ಕೂಡ ವಿಪಕ್ಷ ಶಾಸಕರುಗಳು ಬೆವರನ್ನ ಇಳಿಸ್ತಾ ಇದ್ದಾರೆ. ಎಕ್ಸಸೈಸ್ ಮಾಡೋ ಮೂಲಕ ಬೆಳಗ್ಗೆ ಅವರ ದಿನಚರಿಯನ್ನ ಶುರು ಮಾಡಿದ್ದಾರೆ. ವಿಧಾನಸೌಧದಲ್ಲೇ ಮಲಗಿದ್ದು ವಿಧಾನಸೌಧದ ಮುಂದೆಯೇ ಈಗ ಎಕ್ಸಸೈಸ್ ಅನ್ನ ಶುರು ಮಾಡಿದ್ದಾರೆ. ವಾಕಿಂಗ್, ವ್ಯಾಯಾಮ ಆಗಿರ್ಬೋದು, ಜಾಗಿಂಗ್, ಎಕ್ಸಸೈಸ್ ಎಲ್ಲಾ ರೀತಿಯ ಚಟುವಟಿಕೆಗಳನ್ನ ಶುರು ಮಾಡಿಕೊಂಡಿದ್ದಾರೆ. ಬೆಳಗ್ಗೆ ಎದ್ದು ವಿಧಾನಸೌಧದ ಎದುರೇ ಶಾಸಕರುಗಳು ವಾಯು ವಿಹಾರವನ್ನ ಶುರು ಮಾಡಿಕೊಂಡಿದ್ದಾರೆ. ಸದನದಲ್ಲಿ ಈಗ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಅಹೋರಾತ್ರಿ ಹೋರಾಟ ಮೂಲಕ ಅಲ್ಲೇ ಮಲಗಿದ್ದು, ವಿಧಾನಸೌಧದಲ್ಲೇ ಮಲಗಿದ್ದು ವಿಧಾನಸೌಧದ ಎದುರೇ ಅವರು ವ್ಯಾಯಾಮ ಮಾಡೋ ಮೂಲಕ ಅವರ ದಿನಚರಿಯನ್ನ ಶುರು ಮಾಡಿದ್ದಾರೆ.